ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಕಸಮಳಗಿ ಗ್ರಾಮದಲ್ಲಿರುವ ಜೈನ ಬಸದಿಯನ್ನು ನೋಡಿಕೊಂಡು ಬರೋಣ. ಈ ಕಸಮಳಗಿ ಗ್ರಾಮವು ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನಲ್ಲಿ ಬರುವ ಒಂದು ಗ್ರಾಮ. ಈ ಗ್ರಾಮದಲ್ಲಿ ಈ ಜೈನ ಬಸದಿ ಇರೋದು ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ಇದು ತನ್ನದೇ ಆದ ಒಂದು ವಿಶೇಷವಾದ ಹಿನ್ನೆಲೆಯನ್ನು ಹೊಂದಿದೆ. ಈ ಜೈನ ಬಸದಿಯಲ್ಲಿರುವ ವಿಗ್ರಹವು ಸುಮಾರು ಹನ್ನೊಂದನೇ ಶತಮಾನಕ್ಕೆ ಸೇರಿದ್ದು, ಈ ವಿಗ್ರಹವು ಅದೇ ಗ್ರಾಮದಲ್ಲಿ ಎರಡು ಸಾವಿರ ಐದರಲ್ಲಿ ದೊರೆಯುತ್ತೆ. ಹಾಗೆ ಅದು ಹದಿಮೂರನೇ ಜೈನ ತೀರ್ಥಂಕರರ ವಿಗ್ರಹ ಅಂತ ಪರಿಗಣಿಸಲಾಗಿದೆ. ಹಾಗಾದರೆ ಆ ಒಂದು ಜೈನ ಬಸದಿಯ ಹಿನ್ನೆಲೆ, ಆ ವಿಗ್ರಹದ ಹಿನ್ನೆಲೆಯನ್ನು ಸಂಪೂರ್ಣವಾಗಿ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಸಮಳಗಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಏಪ್ರಿಲ್ ಇಪ್ಪತ್ತೈದು ಎರಡು ಸಾವಿರ ಐದರಂದು ಕಟ್ಟಡಕ್ಕಾಗಿ ಪಾಯ ತೆಗೆಯುತ್ತಿದ್ದ ಸಂದರ್ಭದಲ್ಲಿ ಕ್ರಿಸ್ತಶಕ ಸುಮಾರು ಹನ್ನೊಂದನೇ ಶತಮಾನದ ಪಾರ್ಶ್ವನಾಥ ತೀರ್ಥಂಕರ ಶಿಲ್ಪ ದೊರಕಿದೆ. ಕಪ್ಪು ಮಿಶ್ರಿತ ನೀಲಿ ಛಾಯೆಯ ಬಳಪದ ಶಿಲೆಯಲ್ಲಿ ಕಂಡರಿಸಲ್ಪಟ್ಟಿರುವ ಈ ಶಿಲ್ಪವು ನೂರ ಹದಿನೈದು ಸೆಂಟಿಮೀಟರ್ ಎತ್ತರ ಮತ್ತು ನಲವತ್ತೇಳು ಸೆಂಟಿಮೀಟರ್ ಅಗಲವಾಗಿದೆ. ಪಾರ್ಶ್ವನಾಥ ಹಿಂಭಾಗದಲ್ಲಿ ಬಲಪಾದದಡಿಯಿಂದ ಮುಡಿಯವರೆಗೂ ಅಂಕುಡೊಂಕಾಗಿ ಸುರುಳಿಗೊಂಡಿರುವ ಸರ್ಪವು ಆತನ ಶಿರಭಾಗದ ಮೇಲ್ಭಾಗದಲ್ಲಿ ತನ್ನ ಏಳು ಹೆಡೆಗಳನ್ನು ಕೊಡೆಯಾಗಿ ಹಿಡಿದ ಹಾಗೆ ಬಿಚ್ಚಿಕೊಂಡಿದೆ. ಇದರ ಮೇಲೆ ರತ್ನಾತ್ರಯ ಪ್ರತೀಕವಾದ ಮುಕ್ಕೊಡೆಯಿದೆ. ಸರ್ಪದ ಎಡಬಲಕ್ಕೆ ಎರಡು ಹಿಡಿಸಹಿತ ಚಾಮರಗಳಿವೆ. ಪಾರ್ಶ್ವನಾಥನ ಶಿರೋಭಾಗದ ಹಿಂಭಾಗದಲ್ಲಿ ಪ್ರಭಾಮಂಡಲವಿದೆ. ಕಾಲುಗಳ ಬಲಭಾಗದಲ್ಲಿ ಧರಣೇಂದ್ರ ಯಕ್ಷ ಮತ್ತು ಎಡಭಾಗದಲ್ಲಿ ಪದ್ಮಾವತಿ ಯಕ್ಷಿ ಇದ್ದು, ಚತುರ್ಭುಜಧಾರಿಯಾದ ಇವರ ಮುಂದಿನ ಬಲಗೈ ಅಭಯ ಮುದ್ರೆಯಲ್ಲಿದ್ದು ಎಡಗೈಯಲ್ಲಿ ಫಲಗಳಿವೆ. ಹಿಂದಿನ ಬಲಗೈಯಲ್ಲಿ ಅಂಕುಶಿದ್ದು ಎಡಗೈಯಲ್ಲಿ ಪಾಶವನ್ನು ಹಿಡಿದುಕೊಂಡು ಸರ್ವಾಲಂಕೃತರಾಗಿ ಸುಖಾಸನದಲ್ಲಿ ಆಸೀನರಾಗಿದ್ದಾರೆ. ಶಿಲ್ಪ ಫಲಕದ ಮೇಲರ್ಧದ ಭಾಗದ ಸುತ್ತಲೂ ಮಕರ ತೋರಣದಿಂದ ಬಳ್ಳಿಯ ಅಲಂಕೃತದ ಪ್ರಭಾವಳಿ ಇದೆ. ಮೇಲ್ಭಾಗದಲ್ಲಿ ಕೀರ್ತಿಮುಖದ ಅಲಂಕಾರವಿದೆ.
ಒಂದೇ ಶಿಲೆಯಲ್ಲಿ ತೀರ್ಥಂಕರನ ಧ್ಯಾನ ಮುದ್ರೆಯ ಮುಖಭಾವ, ಶರೀರದ ಉಬ್ಬು ತಗ್ಗುಗಳು, ಸರ್ಪದ ವಿನಯತೆ, ಯಕ್ಷ ಯಕ್ಷಿಯರ ಆಯುಧ ಮತ್ತು ಆಭರಣಾದಿಗಳನ್ನು ನೈಜವಾಗಿ ತೋರಿಸಲು ಅಂದಿನ ಶಿಲ್ಪಿಯ ಪ್ರಯತ್ನ ಯಶಸ್ವಿಯಾಗಿದೆ. ಆತನ ಕಲಾಚಾತುರ್ಯವನ್ನು ಮೆಚ್ಚಲೇಬೇಕು. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಸಮಳಿಗೆಯಲ್ಲಿ ಎರಡು ಸಾವಿರ ಐದರಲ್ಲಿ ಶಾಲಾ ಕಟ್ಟಡವನ್ನು ಕಟ್ಟುವ ಸಂದರ್ಭದಲ್ಲಿ ಭೂಮಿಯನ್ನು ಅಗೆಯುವ ಸಂದರ್ಭದಲ್ಲಿ ಹನ್ನೊಂದನೇ ಶತಮಾನದ ಹದಿಮೂರನೆಯ ಜೈನ ತೀರ್ಥಂಕರರ ಮೂರ್ತಿ ಒಂದು ದೊರೆಯುತ್ತೆ. ನೋಡಿ, ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಸಮಳಿಗೆಯಲ್ಲಿ ಹನ್ನೊಂದನೇ ಶತಮಾನದ ಹದಿಮೂರನೇ ಜೈನ ತೀರ್ಥಂಕರರ ಮೂರ್ತಿ ದೊರೆಯುತ್ತೆ. ಯಾವಾಗ ಅಂದರೆ ಎರಡು ಸಾವಿರ ಐದರಲ್ಲಿ. ಎಲ್ಲಿ ಅಂದರೆ ಕಸಮಳಿಗೆಯಲ್ಲಿ ಶಾಲಾ ಕಟ್ಟಡವನ್ನು ಕಟ್ಟುವ ಸಂದರ್ಭದಲ್ಲಿ ಭೂಮಿಯನ್ನು ಅಗೆಯುವಾಗ ಆ ಒಂದು ಶಿಲ್ಪ ದೊರೆಯುತ್ತೆ. ಅದೇ ಕಸಮಳಿಗೆ ಗ್ರಾಮದಲ್ಲಿ ಒಂದು ಜೈನ ಬಸದಿಯನ್ನು ಕಟ್ಟಿಸಿ ಆ ಜೈನ ಬಸದಿಯಲ್ಲಿ ಆ ಮೂರ್ತಿಯನ್ನು ಇಟ್ಟು ಪ್ರತಿದಿನ ಇವಾಗ ಪೂಜಿಸ್ತಾ ಇದ್ದಾರೆ. ಅದರ ಮತ್ತೊಂದು ವಿಶೇಷ ಏನು ಅಂತಂದರೆ, ಸ್ಥಳೀಯರು ಹೇಳುವ ಪ್ರಕಾರ ಪ್ರತಿದಿನ ಮೂರು ಬಣ್ಣಗಳಲ್ಲಿ ರೂಪಾಂತರಗೊಳ್ಳುತ್ತಿದೆ. ಇದನ್ನು ವಿಶೇಷ ರೀತಿಯ ಕಪ್ಪು ಮಿಶ್ರಿತ ನೀಲಿ ಛಾಯೆಯ ಬಳಪದ ಶಿಲೆಯಲ್ಲಿ ಕೆತ್ತಲಾಗಿದೆ ಎಂದು ಅಲ್ಲಿ ಜನರು ಹೇಳ್ತಾರೆ. ನೋಡಿ, ನೀವಿವಾಗ ಏನು ವೀಕ್ಷಣೆ ಮಾಡ್ತಿದ್ದಿಲ್ವ, ಇದೇ ಮೂರ್ತಿ. ಆಗ ಸಿಕ್ಕಿರುವ ಮೂರ್ತಿ ಯಾವುದಂದರೆ ಈ ಮೂರ್ತಿನೇ ಸಿಕ್ಕಿರುವುದು ಎರಡು ಸಾವಿರ ಐದರಲ್ಲಿ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಸಮಳಗಿ ಅನ್ನೋ ಒಂದು ಗ್ರಾಮದಲ್ಲಿ ಈ ಒಂದು ಮೂರ್ತಿ ಸಿಗುತ್ತೆ. ಇದು ಹನ್ನೊಂದನೇ ಶತಮಾನದ ಮೂರ್ತಿ ಅಂತ ಹೇಳಲಾಗಿದೆ. ಹಾಗೆ ಇದು ಜೈನರ ಹದಿಮೂರನೇ ತೀರ್ಥಂಕರರ ಒಂದು ಮೂರ್ತಿ ಅಂತ ಹೇಳಲಾಗಿದೆ. ಇದಕ್ಕೆ ಒಂದು ಜೈನ ಬಸದಿಯನ್ನು ಅದೇ ಗ್ರಾಮದಲ್ಲಿ ಕಟ್ಟಿ ಪ್ರತಿದಿನ ಪೂಜಿಸ್ತಾ ಇದ್ದಾರೆ. ಪ್ರತಿದಿನ ಪೂಜಿಸ್ತಕ್ಕಂಥವರಿಂದಲೇ ಈ ಒಂದು ಜೈನ ಬಸದಿ ಹಾಗೆ ಮೂರ್ತಿಯ ಬಗ್ಗೆ ನಾವು ಮಾಹಿತಿಯನ್ನು ಇದೇ ವಿಡಿಯೋದಲ್ಲಿ ಪಡೆಯೋಣ. ಇದು ಕಸಮಳಗಿಯ ಜೈನ ಬಸದಿ, ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವ, ಇದು ಸಿಕ್ಕಿರ್ತಕ್ಕಂಥ ಒಂದು ಮೂರ್ತಿ. ನಾವು ಅವರಿಂದ ಮಾಹಿತಿಯನ್ನು ಕೂಡ ಹೆಚ್ಚಿನ ಮಾಹಿತಿಯನ್ನು ಇದೇ ವಿಡಿಯೋದಲ್ಲಿ ಮುಂದೆ ಪಡೆಯೋಣ.
ಸ್ಕೂಲದ್ದು ಸಂಡಾಸ್ ತೆಗಿಯುವಾಗ ರೀ, ಸಂಡಾಸದ್ದು ಪಾಯ ತೆಗಿಯತ್ತಿದ್ರು.
ಹ್ಞೂ ರೀ. ಹ್ಞೂ ರೀ.
ಅವ ಟೈಮ್ದಾಗ ಅದು ಎಷ್ಟು ರೀ, ಒಂದು ಎರಡೂವರೆ ಫೂಟಿನ ಕೆಳಗೆ, ಮೂರು ಫೂಟಿಗೆ ಅಂತಲ್ಲ, ನಾಲ್ಕು ಫೂಟ್ ಅದು ಇದನ್ನು ಹಜ ಹಡ್ಡೋದೈತ್ರಿ ಅದು.
ಹ್ಞೂ ರೀ. ಹ್ಞೂ ರೀ. ಓಹೋ ಹೋ.
ಸಂಡಾಸ್ ಟಾಕಿ ನಾಲ್ಕು ಫೂಟ್ ಹಡ್ಡೊತ್ನ್ಯಾಗ ಅದು ಮೂರುವರೆ ಫೂಟಿಗೆ ಅದು ಹತ್ತಿರ್ಬೇಕು ರೀ, ಮೂರು ಫೂಟಿಗೆ ಅದು.
ಹಾಂ ಸರ್. ಹ್ಞೂ ರೀ.
ಆಮ್ಯಾಲೆ ಅವ್ರು ಹಿಂಗಡೆಯಿಂದ ಮೆಜರ್ಮೆಂಟ್ ಹಿಡಿದು ನೋಡುವಾಗ ಅದು ಮಳೆ ಆತು ರೀ.
ಹ್ಞೂ. ಹ್ಞೂ ರೀ.
ಮಳೆ ಆಗಿತ್ತು, ಅದು ತೊಳಿತದ.
ಹ್ಞೂ ರೀ.
ಮೆಜರ್ಮೆಂಟ್ ನೋಡುವಾಗ ಏನೈತ್ರಲ್ಲ, ಮೂರ್ತಿ ಅದು ಸಿಕ್ತದ, ಗೊತ್ತಾತ್ರಿ ಅದು.
ಹ್ಞೂ ರೀ. ಓಹೋ. ಹ್ಞೂ ರೀ.
ತೊಡೆದು ಕಾಣಕತ್ತಿಲ್ಲ ಅದ್ರ.
ಹ್ಞೂ ರೀ.
ಆ ನಂತರ ಅಲ್ಲಿಂದ ಊರಾಗನ ಅಲ್ಲೇ ಒಂದು ಸಣ್ಣ ಇದ್ರೊಳಗೆ ಇದು ಮಾಡಿದ್ರಿ.
ಹ್ಞೂ ರೀ.
ಆ ಬ್ಯಾಗ್ ಇಲ್ಲಿ ಇದಕ್ಕೆ ಇಲ್ಲಿ ಕಟ್ಟಿ.
ಅದು ಮೂರ್ತಿ ಸಿಕ್ಕಿದ್ದು ಎಷ್ಟನೇ ಇಸ್ವಿ ಹೆಂಗೆ ಗೊತ್ತಿದೆ ಸರ?
ಎರಡು ಸಾವಿರ ಐದು ರೀ.
ಎರಡು ಸಾವಿರ ಐದರಲ್ಲಿ ಅಂದರೆ ರೀಸೆಂಟಾಗಿ ಸಿಕ್ಕಿದೆ ಸರ್, ಇತ್ತೀಚೆಗೆ.
ಹಾಂ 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 ಎರಡು ಸಾವಿರ ಐದು.
ಓಹ್, ಅದು ಯಾವ ಕಾಲದ್ದು ಏನಂತಂದ್ರೆ ಮಾಹಿತಿ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ.
ಅದು ಇಲ್ಲ, ಅದ್ರ ಬಗ್ಗೆ ಅಂತಂದ್ರೆ ಅದು ಪಾದಪೀಠದ ಕೆಳಗೆ ಇದೈತಿರಲ್ಲ ಅದ್ರದ್ದು ಅದ್ರದ್ದು ಲಿಪಿ ಐತಿ ಹಳಿಗನ್ನಡದಾಗ.
ಹ್ಞೂ ರೀ. ಈಗ ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ದವ್ರು ಏನಾದರೂ ಭೇಟಿಯಾಗಿ ಹೋಗ್ಯಾರ?
ಹಾಂ ಹಾಂ ಅದನ್ನೆಲ್ಲ ಮಾಡಿದಾರೆ ರೀ ಅವ್ರು.
ಮಾಡಿದಾರೆ ರೀ.
ಹನ್ನೊಂದನೇ ಶತಮಾನದಲ್ಲಿ,
ಓ, ಹನ್ನೊಂದನೇ ಶತಮಾನದ್ದಂತೆ ರೀ.
ಹನ್ನೊಂದನೇ ಶತಮಾನ ಮೂರ್ತಿ ರೀ.
ಓ, ಸಿಕ್ಕಿದೆ. ಹೀಗಾಗಿ ಇಲ್ಲೇ ಪ್ರತಿಷ್ಠಾಪನೆ ಮಾಡಿ ಇಲ್ಲೇ ನೀವು ಎಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ದೀರಿ.
ಹಾಂ, ಈ ದಿವಸ ಡೈಲಿ ನಾನಾ ಜಲಾಭಿಷೇಕ ಮಾಡ್ತೇನೆ ರೀ. ಅದ್ರದ್ದು ಅದ್ರದ್ದು ಸೇವಾ ಮಾಡ್ತೇನೆ ರೀ ನಾ.
ಮಾಹಿತಿ ನೀಡಿದ್ದಕ್ಕಾಗಿ ಅವರಿಗೂ ಕೂಡ ಧನ್ಯವಾದಗಳು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.